ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಅದಕ್ಕೆ ಓಟು ಕ್ಲೀನ್ ಮಾಡಿ ಬಿಟ್ರಾಯ್ತು ಅಂತ. ಒಂದು ವಾರ ಆಯಿತು ಕ್ಲೀನೇ ಮಾಡಿಲ್ಲ. ಎಲ್ಲ ಸಾಮಾನು ಅಲ್ಲಲ್ಲೇ ಇದ್ವು, ಬಟ್ಟೆ ಅವೆಲ್ಲ ಹಾಗೇ ಇದ್ವು. ಮೊನ್ನೆ ಮದುವೆಗೆ ಅವಸರ ಅವಸರವಾಗಿ ಹೋದ್ವಲ್ಲ, ಅದಕ್ಕೆ ಎಲ್ಲ ಹರಿಬಿಟ್ಟಿತ್ತು. ಅದಕ್ಕೆ ಇವಾಗೆಲ್ಲ ಕ್ಲೀನ್ ಮಾಡಬೇಕು ಫ್ರೆಂಡ್ಸ್. ಬನ್ನಿ, ಎಲ್ಲರೂ ವಿಡಿಯೋ ನೋಡ್ತಾ ಇದ್ದೀರಾ, ಆದರೆ ಲೈಕು ಕಮೆಂಟು ಶೇರು ಮಾಡ್ತಾಯಿಲ್ಲ ಫ್ರೆಂಡ್ಸ್. ಪ್ಲೀಸ್, ಎಷ್ಟು ಜನ ನೋಡ್ತಾ ಇದ್ದಾರೆ ಅಂತ ನೋಡಬೇಕು ಅಂತ ಆಸೆ ಆಗ್ತಾಯಿದೆ. ಯಾರ್ಯಾರು ವಿಡಿಯೋ ನೋಡ್ತೀರೋ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಮ್ಮ ಕೌಶಿಕ್ ಆಟ ಆಡ್ತಾ ಇದ್ದ ನೋಡಿ ಫ್ರೆಂಡ್ಸ್. ನಮ್ಮ ಚಿನ್ನಿನೂ ಆಟ ಆಡ್ತಾ ಇದ್ಲು. ಅವ್ರು ಆಟ ಆಡುವಾಗಲೇ ಬೇಗ ಮಾಡ್ಕೋಬೇಕು ನಾನು, ಇಲ್ಲ ಅಂದರೆ ಹಠ ಮಾಡ್ತಾರೆ.
ಏಯ್ ಸರಿ.
ಅದಕ್ಕೆ ನೋಡಿ ಇಷ್ಟೆಲ್ಲ ಕಿತ್ತಾಡ್ಬಿಟ್ಟಿದ್ವಿ. ಮೊನ್ನೆ ಮದುವೆಗೆ ಹೋಗುವಾಗ ಎಲ್ಲ ಹರಿಬಿಟ್ಟಿತ್ತು, ಅದಕ್ಕೆ ಓಟು ಹೊಂದಿಕೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ಇವತ್ತೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ ನೋಡಿ. ಈ ಥರ ಎಲ್ಲ ಹರಿಬಿತ್ತು, ಅದು ಕ್ಲೀನ್ ಮಾಡಿ ಆಮೇಲೆ ಅಷ್ಟು ಜೋಡಿಸಿದ್ರಾಯ್ತು ಅಂತ ಹೊಸು ತೆಗೆದು ಇವಳು ಚಿನ್ನಿನೂ ಹಠ ಮಾಡ್ತಾ ಇದ್ಲು. ಆವಾಗವಾಗ ಅವಳಿಗೂ ಬಂದು ಅವಳನ್ನು ಸಮಾಧಾನ ಮಾಡಿ ಹೋಗಿ ಕ್ಲೀನ್ ಮಾಡಬೇಕಿತ್ತು. ಇವತ್ತೆಲ್ಲ ತುಂಬಾ ಕೆಲಸ ಇತ್ತು. ಕಲ್ಲು ಒರೆಸಿದ್ದಿಲ್ಲ ಫ್ರೆಂಡ್ಸ್, ಅದಕ್ಕೆ ಹೋಗಿ ಕಲ್ಲು ಒರೆಸೋದು, ಅಲ್ಲಿ ಹೊಸ ಬಟ್ಟೆ ಅದು ಎಲ್ಲ ಹೊಂದಿಕೆ ಮಾಡಿ ಇಡಬೇಕಾಗಿತ್ತು. ಒಂದು ದಿನ ಬಿಟ್ಟು ಒಂದು ದಿನ ವಿಡಿಯೋ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್, ಯಾಕಂದರೆ ನಮ್ಮ ಚಿನ್ನಿ ಬಿಡ್ತಾ ಇಲ್ಲ ನಾನು ವಿಡಿಯೋ ಮಾಡೋಕ್ಕೆ, ತುಂಬಾ ಕಾಡ್ತಾ ಇದ್ದಾಳೆ, ಅದಕ್ಕೆ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ.
ಇಟ್ಕೋ.
ನೋಡಿ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಕಸ ಅದೆಲ್ಲ ಗುಡಿಸಿ ಕಲ್ಲು ಅದು ಒರೆಸೋಕಂತಿದ್ದೆ. ಕಲ್ಲದೆಲ್ಲ ಕ್ಲೀನ್ ಮಾಡಿ ಕಲ್ಲದೆಲ್ಲ ಒರೆಸಿ ಆಮೇಲೆ ಸ್ನಾನ ಮಾಡಿ ದೇವ್ರ ಪೂಜೆ ಅದೆಲ್ಲ ಮಾಡಿ ಊಟ ಮಾಡಿ ಬಟ್ಟೆ ತೊಳ್ಕೊಂಬರ್ಬೇಕು ಫ್ರೆಂಡ್ಸ್. ಇಲ್ಲಿ ನಮ್ಮ ಮನೆ ಹತ್ರ ನಳ ಕಡಿಮೆ ಬರುತ್ತೆ, ಒಂದೇ ತಾಸೆ ಬಿಡ್ತಾನೆ, ಆವಾಗ ನೀರು ಹಿಡಿಯೋದು ಅದೇ ಆಗುತ್ತೆ ನಮ್ಮದು. ಬಟ್ಟೆ ತೊಳೆಯೋಕ್ಕಾಗೋದಿಲ್ಲ. ಹಾಗಾಗಿ ಇಲ್ಲ ಮನೆ ಹಿಂದೆ ಬಾವಿ ಇದೆ, ಅಲ್ಲಿ ಹೋಗಿ ಬಟ್ಟೆ ಅದೆಲ್ಲ ತೊಳ್ಕೊಂಬರ್ಬೇಕು. ನಮ್ಮ ಚಿನ್ನಿ ಮಲಗಿಸಿ ಹೋಗ್ತೀನಿ ನಾನು, ಬಟ್ಟೆ ತೊಳ್ಕೊಂಬರ್ಬೇಕು ಹೋಗಿ. ಮನೆ ಕ್ಲೀನ್ ಮಾಡೋದಿದ್ರೆ ಏನೋ ಒಂಥರ ಮಾಡಬೇಕು ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಮಾಡಬೇಕು ಮಾಡಬೇಕು ಅನ್ನೋದಾಯಿತು, ಅದಕ್ಕೆ ಮಾಡಿದ್ದಿಲ್ಲ, ಅದಕ್ಕೆ ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮ ಯಜಮಾನ್ರು ಫೋನ್ ಕಳ್ಕೊಂಡಿದ್ದಾರೆ. ಬೆಂಗ್ಳೂರಿಗೆ ಹೋದ್ಮೇಲೆ ಫೋನ್ ಕಳೆದ್ಬಿಟ್ಟಿದೆ ಫ್ರೆಂಡ್ಸ್. ಅದಕ್ಕೆ ಏನು ಮಾಡಬೇಕು ಅಂತಲೇ ನಮಗೆ ಯಾಕೆ ಹಿಂಗಾಗುತ್ತೆ ಅಂತ ಗೊತ್ತಿಲ್ಲ. ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಆಗ್ತಾನೇ ಇದೆ. ಫೋನ್ ಕಳ್ಕೊಂಡ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ನೋಡಿ ಈ ಥರ ಎಲ್ಲ ಕ ಫೈನಲ್ ಆಗಿ ಈ ಥರ ಎಲ್ಲ ಹೊಂದಿಸಿದೆ. ಎಲ್ಲ ಕಡೆಯೂ ಸಾಮಾನು ತುಂಬಿಬಿಟ್ಟಿತ್ತು, ಅದಕ್ಕೆ ಇವಾಗೆಲ್ಲ ಕ್ಲೀನ್ ಮಾಡಿದೆ. ನೋಡಿ ಈ ಥರ ಆಗಿದೆ, ಹೆಂಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ನಮ್ಮ ಯಜಮಾನ್ರ ಫೋನು ಯಾವ ಥರ ಕಳುವಾಯಿತು ಅಂತಲೇ ಗೊತ್ತಿಲ್ಲ. ಮತ್ತಿಕೆರೆಯಲ್ಲಿ ಬಸ್ಸಲ್ಲಿ ಬರುವಾಗ ಕಳುವಾಗ್ಬಿಟ್ಟಿದೆ. ಬೆಂಗಳೂರಲ್ಲಿ ಎಷ್ಟು ಹುಷಾರಾಗಿರ್ತೀವೋ ಅಷ್ಟೇ ಒಳ್ಳೆಯದು. ಆದರೂ ನಮ್ಮ ಯಜಮಾನ್ರು ತುಂಬಾ ಹುಷಾರಾಗಿದ್ದರು, ಯಾಕೆ ಹಂಗಾಯಿತೋ ಗೊತ್ತಿಲ್ಲ.
ನೋಡಿ, ನಮ್ಮ ನಾಯಿ ಒಳಗೆ ಮಲಗುತ್ತೆ ಅದು. ನಮ್ಮ ಚಿನ್ನಿನೂ ಸಾಯಂಕಾಲ ಆಯಿತು, ಆಟ ಆಡ್ತಾ ಇದ್ಲು. ಅವಳನ್ನು ಮಂಗಿಸಿ ಹಾಲು ಕೊಟ್ಟು ಹೋಗಬೇಕು ಅಂತ ಅಂದ್ಕೊಂಡೆ. ನಾಲ್ಕು ಗಂಟೆ ಆಗಿತ್ತು. ಅವಳು ಮಲಗಿಬಿಟ್ಲು. ಅದಕ್ಕೆ ಎದ್ದ ಮೇಲೆ ಹಠ ಮಾಡ್ತಾಳೆ ಎಂದು ಹಾಲು ಕುಡಿಸಿ ಹೋದ್ರಾಯ್ತು ಅಂತ ಅವಳು ಎದ್ದ ಮೇಲೆ ಹಾಲು ಕುಡಿಸಿ ಬಟ್ಟೆ ತೊಳೆಯಕ್ಕೆ ಬಂದೆ. ನೋಡಿ, ಇಲ್ಲಿ ನಮ್ಮ ಮನೆ ಹಿಂದೆ ಬಾನಿ ಇದೆ, ಅಲ್ಲಿ ಬಂದು ಬಟ್ಟೆ ತೊಳಿತಾ ಇದ್ದೆ. ನಮ್ಮ ಅಕ್ಕನ ಮಗ ಅವನು ನೀರು ಹಾಕ್ತಾ ಇದ್ದ ನನಗೆ. ಅಲ್ಲೇ ತುಂಬ್ಕೊಂಡು ಹೋಗಿ ಬಟ್ಟೆ ಅದೆಲ್ಲ ತೊಳೆದು ಬಂದು ಒಣಹಾಕಿ ಆಮೇಲೆ ಸಾಯಂಕಾಲದ ಕೆಲಸ ಮಾಡಿದ್ರಾಯ್ತು ಅಂತ ಹೋದೆ. ತುಂಬಾ ಬಟ್ಟೆ ಇದ್ವು ಇವತ್ತು. ನೋಡಿ, ಇಷ್ಟೆಲ್ಲ ಬಟ್ಟೆ ಇದ್ವು. ಅವೆಲ್ಲಕ್ಕೂ ನೀರು ಹಾಕಿದ ಅವನು. ಅದಕ್ಕೆ ನಾನು ಅಷ್ಟು ತೊಳೆದು ಹಾಕಿದೆ. ಮತ್ತು ಇಲ್ಲಿ ನೋಡಿ, ಈ ಕಡೆ ಹಳ್ಳಿ ಕಡೆ ಎಲ್ಲ ಅದೇ ಥರನೇ ಮಾಡ್ತಾರೆ. ಮನೆ ಮುಂದೆ ಯಾರೂ ಒಗೆಯಲ್ಲ ಭಾಳ ಜಾಸ್ತಿ, ಅಲ್ಲಿ ಇಲ್ಲಿ ಹೋಗಿ ಒಕ್ಕೊಂಬಂದ್ಬಿಡ್ತಾರೆ. ಅದು ಅಲ್ಲಿ ಗಲೀಜಾಗಿತ್ತು, ಎತ್ತು ಮೈ ಅದು ತೊಳೆದು ಅದರಲ್ಲೇ ಒಂದು ಕಡೆ ಬಟ್ಟೆ ಒಗೆಯೋಕೆ ಮಾಡಿದ್ರು, ಅಲ್ಲೇ ಒಗೆದು ತೊಳ್ಕೊಂಡು ಬಂದೆ. ಬಂದು ಅವನ್ನೆಲ್ಲ ಬಟ್ಟೆ ಅದೆಲ್ಲ ಒಣ ಹಾಕಿ ಬಟ್ಟೆ ಎಲ್ಲ ಒಣ ಹಾಕಿ ಆಮೇಲೆ ಚಿನ್ನಿ ಎದ್ದು ಅಳ್ತಾ ಇದ್ಲು. ಬೇಗ ಬೇಗ ಒಣಹಾಕಿ ಹೋಗ್ಬೇಕು ಅಂತ ಅವಸರ ಅವಸರಲ್ಲೇ ಒಣ ಹಾಕ್ತಾ ಇದ್ದೆ. ತುಂಬಾ ಬಟ್ಟೆ ಇದ್ವು. ನನಗಂತೂ ಸಾಕು ಸಾಕಾಗೋಯ್ತು, ಸುಸ್ತಾಗಿಬಿಡ್ತು ಎಲ್ಲ ಮಾಡೋಷ್ಟೊತ್ತಿಗೆ. ಎಲ್ಲ ಕೆಲಸ ಅದು ಮುಗಿಸಿ ಆಮೇಲೆ ಇವಳಿಗೆ ಒಂದು ಸ್ವಲ್ಪ ಹಾಲು ಕೊಟ್ಟು ಮತ್ತೆ ಸಾಯಂಕಾಲದ ವಾರ ಸ್ಟಾರ್ಟ್ ಮಾಡಿದೆ. ನೋಡಿ, ಬೆಂಗಳೂರಲ್ಲಿ ಯಾವ ಥರ ಎಷ್ಟು ಹುಷಾರಾಗಿದ್ದರೂ ಕಡಿಮೆನೇ. ಯಾವ ಥರ ಕಳೀತು ಅಂತ ಗೊತ್ತಿಲ್ಲ, ಫೋನು ಕಳೆದುಬಿಟ್ಟಿದೆ. ಇವಾಗ ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಆಗ್ತಾಯಿದೆ. ಇವು ಇಡ್ಲಿ ಮೇಲೆ ಕಟ್ಟಿಗೆ ಸುಟ್ಟಿದ್ದು. ಇವು ಏನಾದರೂ ಎತ್ತಿಗೆ ಸಾಮಾನು ಇದನ್ನು ಕಂಬಾರ ಮನೆಗೆ ಒಯ್ತಾರೆ. ಹಾಗೆ ನಮ್ಮ ಕೌಶಿಕನು ಮಲಗಿದ್ದ, ಭಾಳ ಹೊತ್ತಾಯ್ತು ಅವನು ಮಲಗಿ, ಅವನಿನ್ನೂ ಮಲಗಿದ್ದ.
ಎದ್ದಿ
ಹಾಗೆ ಆಮೇಲೆ
ಮಕ್ಕೋ.
ನೋಡಿ, ಅವನು ಎದ್ದು ಆಟ ಆಡೋಕೆ ಸ್ಟಾರ್ಟ್ ಮಾಡ್ತಾ.
ಮತ್ತೆ ಕೊಡು.
ಅದು ಎದ್ದು ಹಾಲು ಅವನು ಹಾಲು ಕೊಟ್ಟೆ. ಇವನು ಹಠ ಮಾಡ್ತಾಯಿದ್ದ ಚಾಕ್ಲೇಟ್ ಅಂತ. ಹೋಗಿ ಚಾಕ್ಲೇಟ್ ತೊಗೊಂಬಂದ ಅವರಣ್ಣ. ಅವ್ನು ನಮ್ಮ ಕೈಯಲ್ಲಿ ಕೊಡ್ತಾನೇ ಇಲ್ಲ.
ಚಿನ್ನಿ,
ಇಲ್ಲ ಬಾ. ಹುಚ್ಚ ನೋಡಿ ಹೊರಗ ಹುಚ್ಚ.
ಓಯ್ ಚಿನ್ನಮ್ಮ,
ಆಗ್ಲಕ್ ನೋಡಿದ್ದೇನ ಹುಚ್ಚನ್ನ?
ನೀನು ಆದರ್ಸ್ಬೇಕನ?
ಹೆಂಗಿದ್ದ ಹುಚ್ಚ? ಬಸ್ನ ಹತ್ತಸಂದ್ ಹಾಕಿದ್ನಿಲ್ಲ ನೀನು ಹುಚ್ಚವ?
ಹಚ್ಚಿ ಚಿನ್ನಿ,
ಹುಚ್ಚ ಬಸ್ನ ಹತ್ತಸಂದ್ ಹಾಕಿದ್ನಿಲ್ಲ.
ಆಮೇಲೆ ಐದು ಗಂಟೆ ಆಯಿತು. ಅದಕ್ಕೆ ಪಾತ್ರೆ ಅದೆಲ್ಲ ತೊಳಿಬೇಕಿತ್ತು. ಬಟ್ಟೆ ಅದೆಲ್ಲ ತೊಳ್ಕೊಂಬಂದು ಚಿನ್ನಿಗೆ ಹಾಲು ಕೊಟ್ಟು ಹೊರಗಡೆ ಹಾಕಿದೆ. ಅವಳು ಹೊರಗೇ ಆಟ ಆಡ್ತಾಯಿದ್ಲು. ನಾನು ಅಷ್ಟರಲ್ಲಿ ಅವಳು ಅಳೋವರೆಗೂ ಬಾಂಡೆ ಅದು ಎಲ್ಲ ತೊಳೆದು ಎಲ್ಲ ಕೆಲಸ ಮುಗಿಸ್ಕೊಂಡೆ. ಮುಗಿಸ್ಕೊಂಡು ಚಾ, ನಮ್ಮ ಅಜ್ಜಾರು ಹೊಲಕ್ಕೆ ಹೋಗಿದ್ದರು. ನಮ್ಮ ಇದನ್ನವರೆಲ್ಲ ಹೊಲಕ್ಕೆ ಹೋಗಿ ಬಂದರು. ಅದಕ್ಕೆ ಅವ್ರಿಗೆ ಸ್ವಲ್ಪ ಚಹಾ ಮಾಡೋಣ ಅಂತ ಚಹಾ ಮಾಡಿ ಕೊಟ್ಟೆ. ಚಹಾ ಕುಡಿದ್ರು. ನಮ್ಮ ಚಿನ್ನಿನೂ ಆಡ್ತಾ ಇದ್ಲು. ನಮ್ಮಮ್ಮ ಅವ್ರನ್ನ ಆಡ್ತಾ ಆಡ್ತಾಯಿದ್ರು. ಸಂತೆಗೆ ಹೋಗಿದ್ರು ನಮ್ಮ ಕೌಶಿಕರು ಇವತ್ತು.
ಕುಕ್ಕು. ಹ್ಮ್.
ನಮ್ಮೂರಲ್ಲಿ ಮಾಚಿನಹಳ್ಳಿಯಲ್ಲಿ ಸಂತೆ ಇತ್ತು ನಮ್ಮ ತವ್ರ ಮನೆಯಲ್ಲಿ.
ಏನ್ ಕೊಟ್ ಕಳ್ಸಿಲ್ಲ ಅಮ್ಮ?
ಇಲ್ಲೇ ಪಕ್ಕ ಪಕ್ಕ ಇರೋದ್ರಿಂದ ಅಲ್ಲೇ ಹೋಗಿ ಮಾಡ್ಕೊಂಬಂದರು. ಇಷ್ಟೆಲ್ಲ ತೊಗೊಂಡು ಬಂದರು ಕಾಯಿಪಲ್ಯ ಅದು.
ಹಣ್ಣು ಇದ್ದಿದ್ದು ತರಬೇಕಿತ್ತು ಟಮಾಟಿ.
ಆಮೇಲೆ ನೈಟ್ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಕರೆಂಟ್ ಹೋಗಿ ಮಳೆ ಸಿಕ್ಕಾಪಟ್ಟೆ ಬಂದ್ಬಿಡ್ತು.
ಹಣ್ಣ ಆಗಲ್ಲ ಅವು, ಕರ್ಕಾಯಿ ಬಿದ್ದಂಗ ಆಕ್ಕವು.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ರಿಗೂ ಬಾಯ್.